ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದ ನಂತರ ನಮ್ಮ ಪರಿಸ್ಥಿತಿ, ನಮ್ಮ ವಾತಾವರಣ ಯಾವ ರೀತಿಯಲ್ಲಿ ಆಗಿದೆ ಅಂತ ಹೇಳಿದ್ರೆ, ಯಾವ್ಯಾವ ಉದ್ದೇಶಕ್ಕಾಗಿ ನಾವು ಪ್ರತಿಭಟನೆಯನ್ನ ಮಾಡಬೇಕು? ಬೆಲೆ ಏರಿಕೆಗೆ ಪ್ರತಿಭಟನೆ ಮಾಡುವಂಥದ್ದು ಅಥವಾ ಇನ್ನಿತರ ಘಟನೆಗಳಿಗೆ ಪ್ರತಿಭಟನೆ ಮಾಡುವಂಥದ್ದು, ಅಭಿವೃದ್ಧಿ ಮಾಡಲ್ಲ ಅಂತೇಳಿ ಪ್ರತಿಭಟನೆ ಮಾಡುವಂಥದ್ದು, ಹೀಗೆ ಹತ್ತಾರು ವಿಷಯಗಳನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡುವಂತಹ ಪರಿಸ್ಥಿತಿ ಇದ್ದಾಗ ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ಜೈಲಿನ ಹೊರಗಡೆ ಜಾಮರಿಗಾಗಿ ಪ್ರತಿಭಟನೆ ಮಾಡುವಂತಹ ಅನಿವಾರ್ಯ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ತಂದೊಡ್ಡಿದೆ. ನಾನು ಹೇಳಬೇಕು ಅಂತ ಹೇಳಿದ್ರೆ ಬಂಧುಗಳು ಬಹಳ ಆಶ್ಚರ್ಯ ಆಗತ್ತೆ. ಪ್ರಾರಂಭದ ದಿನಗಳಲ್ಲಿ ನಾವು ಪ್ರತಿಭಟನೆ ಎತ್ತಿಕೊಂಡಿಲ್ಲ. ಸರ್ಕಾರದ ಆಡಳಿತ, ಆಡಳಿತದ ಯಂತ್ರ ವ್ಯವಸ್ಥೆಗಳು ಹೇಗಿದೆ ಅಂತೇಳಿ ನಮಗೂ ಅರಿವಿದೆ. ನಾವು ಸರ್ಕಾರ ನಡ್ಕೊಂಡು ಬಂದವರು. ಹೇಳಿದ ತಕ್ಷಣ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕಾಗಿ ನಾನು ಪ್ರಾರಂಭದಲ್ಲಿ ಈ ಭಾಗದ ಒಂದು ಐದಾರು ವಾರ್ಡಿನ ಮಹಾನಗರ ಪಾಲಿಕೆ ಸದಸ್ಯರು, ನಿವಾಸಿಗಳು ನೇರವಾಗಿ ನನ್ನ ಗಮನಕ್ಕೆ ತಂದಾಗ ನಾನು ಜೈಲರು ಮತ್ತು ಸೂಪರಿಂಟೆಂಡೆಂಟ್, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ಕಮಿಷನರಿಗೆ, ರಾಜ್ಯದ ಜೈಲು ವಿಭಾಗದ ಡಿಜಿಗೆ, ತದನಂತರ ಗೃಹ ಸಚಿವರಿಗೆ, ಇವರಿಗೆಲ್ಲ ಮನವಿ ಮಾಡ್ತಾ ಅವರೆಲ್ಲರೂ ಶಾಸಕರೇ ಗಡಿಬಿಡಿ ಮಾಡಬೇಡಿ, ಒಂದು ನಾಲ್ಕು ದಿವಸದಲ್ಲಿ ಸರಿ ಹೋಗುತ್ತೆ ಅಂತ ಹೇಳುವಂತ ಮನವರಿಕೆಯ ಪ್ರಯತ್ನವನ್ನ ಮಾಡಿದಾಗ ನಾನು ನೇರವಾಗಿ ಪ್ರತಿಭಟನೆ ಕೈಗೆತ್ತಿಕೊಂಡಿಲ್ಲ. ನನ್ನ ಜನತೆಗೆ ತೊಂದರೆ ಆದ್ರೂ ಕೂಡ ಯಾವುದೇ ಒಂದು ವ್ಯವಸ್ಥೆಯನ್ನು ಕೈಗೊಂಡಾಗ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಸಮಯಾವಕಾಶಗಳು ಕೊಡುವಷ್ಟು ತಾಳ್ಮೆ ಅಥವಾ ಆ ಒಂದು ಸಾಮರ್ಥ್ಯ ಭಾರತೀಯ ಜನತಾ ಪಾರ್ಟಿಗಿದೆ. ಹಾಗಾಗಿ ಪ್ರಾರಂಭದಲ್ಲಿ ಕೆಲವಾರು ಜಾಮರ್ನ ಸಮಸ್ಯೆ ಅಂತ ಹೇಳುವಾಗ ಅವ್ರು ಎಣಿಸ್ಕೊಂಡ್ರೆ ಬಹಳ ಸುಲಭ ಅಂತೇಳಿ ವಿನಯ ನೇತ್ರ ಆಡಳಿತ ಪಕ್ಷದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಹೇಳಿಕೆ ಕೊಟ್ಟರು. ನಾನು ಮಾತಾಡಿದ್ದೇನೆ, ಎಲ್ಲೋಗಿದ್ರಿ ಮಾತಾಡಿದ್ರೀಗ? ನೀವು ಮಾತಾಡಿದ್ದು ಸರಿಯಾಗಿದ್ದಿದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಿಸಿಲಿಗೆ ನಿಲ್ಲುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಗೆ ಬಿಸಿಲಿಗೆ ನಿಲ್ಲುವಂತ ವಿಷಯ ದೊಡ್ಡದಲ್ಲ. ಮಂಗಳೂರಿನ ಜನತೆಗಾಗಿ ಭಾರತೀಯ ಜನತಾ ಪಾರ್ಟಿ ನಿತ್ಯ ನಿರಂತರವಾಗಿ ಬಿಸಿಲಿಗೆ ನಿಲ್ಲುವಂತ ನಾವು ತಾಕತ್ತು ಸಾಮರ್ಥ್ಯ ಮಾತ್ರ ಇದೆ. ಇವತ್ತು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಎಲ್ಲರಿಗೂ ಮನವಿ ಕೊಟ್ಟ ನಂತರ ಪುನರಪಿ ಎರಡನೇ ಬಾರಿ ಪ್ರಾರಂಭದ ದಿನಗಳಲ್ಲಿ ಮನವಿ ಕೊಟ್ಟಾಗ ಇಲ್ಲಿರುವಂತಹ ಸೂಪರಿಂಟೆಂಡೆಂಟ್ ಬೇರೆ, ಹಾಗಾಗಿ ಸೂಪರಿಂಟೆಂಡೆಂಟ್ ವರ್ಗಾವಣೆಗೊಂಡ್ರು, ಹೊಸ ಸೂಪರಿಂಟೆಂಡೆಂಟ್ ಬಂದ್ರು ಅಂತ ಹೇಳುವ ಕಾರಣ ನಾವೊಂದು ಐದಾರು ಎಂಟು ಕಾರ್ಪೊರೇಟರ್ಗಳು ಈ ಭಾಗದ ಸಮಸ್ಯೆಯನ್ನು ಒಳಪಡುವಂತ ಬಂಧುಗಳು ನಾಲ್ಕೈದು ಹತ್ತು ಜನ ಬಂದು ಮನವಿಯನ್ನ ಕೊಟ್ಟಿವಿ ಪುನೊಮ್ಮೆ. ಯಾಕೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಹೇಳುವ, ಶಾಸಕರೇ ನಾವು ನಾನು ನಿನ್ನೆ ನಿನ್ನೆ ಬಂದಿದ್ದೇನೆ, ಈ ಹಿಂದೆ ಇದ್ದವರಿಗೆ ನೀವು ಮಾತಾಡಿದ್ದು ಈ ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿಲ್ಲ ಅಂತ ಹೇಳಬಾರ್ದು. ಆದ್ರೆ ಇವತ್ತು ನಾನು ಹೇಳ್ತೇನೆ ಕೇಳಿ, ಈ ಜಾಮರ್ನಿಂದ ಸಮಸ್ಯೆ ಒಳಪಟ್ಟಂತ ಒಟ್ಟು ಚಿತ್ರಣಗಳನ್ನು ತೆಗೆದ್ರೆ, ನಿನ್ನೆ ನಾನು ಜಿಲ್ಲೆಯ ನ್ಯಾಯಾಲಯಕ್ಕೆ ಹೋಗಿದ್ದೆ. ನ್ಯಾಯಾಲಯದಲ್ಲಿ ಹೋದಾಗ ನಮ್ಮ ನ್ಯಾಯಾಲಯದ ಮಿತ್ರರುಗಳು, ವಕೀಲರುಗಳು ತುಂಬಾ ಜನ ಬಂದಿದ್ದಾರೆ ಇಲ್ಲಿ. ಶಾಸಕರೇ, ನಮಗೆ ಆಗುವಂತ ಸಮಸ್ಯೆಗಳನ್ನು ಹೇಳಿದ್ರು. ಓ, ನ್ಯಾಯಾಲಯಕ್ಕೂ ಈ ಸಮಸ್ಯೆ ಇದೆಯಾ ಅಂತ ಕೇಳ್ಕೊಂಡ್ರು. ಹೌದು ಅಂತೇಳಿ ಒಂದು ಹತ್ತು ನೂರು ಜನರು ಪಾಪ ಅವರು ಸಮಸ್ಯೆಗಳನ್ನು ಹೇಳಿದ್ರು. ದಯವಿಟ್ಟು ನೀವು ಸರಿ ಮಾಡಿಸ್ಕೊಳ್ಬೇಕು ಅಂತ ಹೇಳುವಂತ ಮನವಿಯನ್ನ ಮಾಡಿಕೊಂಡ್ರು. ತದನಂತರ ನೋಡಿದ್ರೆ ಈ ಭಾಗದಲ್ಲಿ ಏಳರಿಂದ ಎಂಟು ಶಿಕ್ಷಣ ಸಂಸ್ಥೆ ಇದೆ. Canara degree college, Canara P U college, S D M college, Besant P U college, Besant degree college, Sharada Vidyalaya, expert P U college. ಲೆಕ್ಕ ಹಾಕಿದ್ರೆ ಎಷ್ಟು ಶಿಕ್ಷಣ ಸಂಸ್ಥೆಗಳಿದೆ. ಈ ಶಿಕ್ಷಣ ಸಂಸ್ಥೆಯವರು ಈ ತಂತ್ರಜ್ಞಾನ, ಸೋಷಿಯಲ್ ಮೀಡಿಯಾ ಅಥವಾ ಇನ್ನಿತರ ವ್ಯವಸ್ಥೆಗಳನ್ನ, ಇಂಟರ್ನೆಟ್ ಅನ್ನ ಉಪಯೋಗಿಸಿಕೊಂಡು ಶಿಕ್ಷಣವನ್ನಾದ್ರೂ ಹೇಗೆ ಕೊಡೋದು? ಮೊನ್ನೆ ಒಂದು ಶಾಲೆಯಲ್ಲಿ ಅವರ ಮಕ್ಕಳ ವಾತಾವರಣ ನೋಡಿದಾಗ ಆ ಶಾಲೆಯ ಮುಖ್ಯೋಪಾಧ್ಯಾಯರು ಹೇಳ್ತಾರೆ, ಸರ್ ಎಸ್ ಎಲ್ ಸಿ ಪರೀಕ್ಷೆ ಸರ್, ಈ ರಾಜ್ಯದ ವ್ಯವಸ್ಥೆಗೆ ಏನಾಗಿದೆ, ಕುರುಡಾಗಿದೆಯಾ ಅಂತ ಕೇಳ್ತಾರೆ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ ವಿದ್ಯಾರ್ಥಿಗಳು ಪಡುವಂತ ಕಷ್ಟಕ್ಕೆ ಈ ಜಾಮರ್ ಸಮಸ್ಯೆ. ಅವರು ಪ್ರಥಮವಾಗಿಯೇ ವಿದ್ಯಾರ್ಥಿಗಳು ಒತ್ತಡದಲ್ಲಿ ಪರೀಕ್ಷೆಯನ್ನು ಬರೆಯುವಂತಹ ಸಂದರ್ಭದಲ್ಲಿ ಈ ಒಂದು ಜಾಮರ್ ಸಮಸ್ಯೆ ಆಯಿತು. ಅಲ್ಲಿ ಮುಗಿಲಿಲ್ಲ. ಇಲ್ಲಿಂದ P U S M G road ತನಕ ಹೋಗುವಾಗ ಬೇರೆ ಬೇರೆ ಭಾಗದಲ್ಲಿ ಒಂದು ಏಳೆಂಟು ಬ್ಯಾಂಕ್ಗಳ ಬ್ರಾಂಚ್ಗಳಿವೆ. ಮೊನ್ನೆ ಮಾರ್ಚ್ ಮೂವತ್ತೊಂದು ಇಯರ್ ಎಂಡ್ ಆಯಿತು. ಮಾರ್ಚ್ ಮೂವತ್ತೊಂದಕ್ಕೆ ಇಯರ್ ಎಂಡ್ ಸಂದರ್ಭದಲ್ಲಿ ಕಂಪ್ಯೂಟರ್ನಲ್ಲಿ ಇಂಟರ್ನೆಟ್ ಆಗದೆ ಅವರ ಡೇ ಎಂಡ್ ಮತ್ತು ಇನ್ನಿತರ ವ್ಯವಸ್ಥೆಗಳು ಮಾಡದೆ ಆ ಬ್ಯಾಂಕಿನವರು ಕಷ್ಟಪಟ್ಟದ್ದು ಕಣ್ಣಿಗೆ ಕಾಣಲ್ವ ನಿಮಗೆ? ಅದಾಯಿತು. ಮೊನ್ನೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳು ಕೆಲವಾರು ಜನ ನಿಕಟಪೂರ್ವ ಸದಸ್ಯರುಗಳು ಇದ್ದಾರೆ. ಶಾಸಕರೇ, ಮಹಾನಗರ ಪಾಲಿಕೆಯ ಒಳಗಡೆ ಆನ್ಲೈನ್ ನಲ್ಲಿ ಸಬ್ಮಿಟ್ ಮಾಡಬೇಕಾದಂತ, ಇಂಟರ್ನೆಟ್ ಉಪಯೋಗಿಸಿಕೊಂಡು ಸಬ್ಮಿಟ್ ಮಾಡಬೇಕಾದಂತ ಸಾರ್ವಜನಿಕರಿಗೆ ಆ ಆನ್ಲೈನ್ ನಲ್ಲಿ ರಸೀದಿಯೋ ಹಣವನ್ನ ಅಥವಾ ಅವರಿಗೆ ಬೇಕಾದಂತ ಆನ್ಲೈನ್ ಸಿಸ್ಟಮ್ ನಲ್ಲಿ ಬೇಕಾದಂತ ಏನು ದಾಖಲೆಗಳು ಕೊಡಬೇಕು, ಅದು ಕೊಡ್ಲಿಕ್ಕಾಗಲ್ಲ. ಟ್ರೇಡ್ ಲೈಸೆನ್ಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಈಗ ದೇವ್ರೆ, ಇಷ್ಟೆಲ್ಲ ಕಷ್ಟಗಳು ಸಾರ್ವಜನಿಕರು ಪಡ್ತಾ ಇರುವಾಗ ಕಾಂಗ್ರೆಸ್ ಆಡಳಿತದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಇನ್ಯಾರೋ ನಾಯಕರು ಹೇಳಿಕೆ ಕೊಡ್ತಾರೆ, ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟು ಮನೆಯಲ್ಲಿ ಹೋಗಿ ಮಲಗ್ತಾರೆ.
ಏನು ಸ್ವಾಮಿ, ನಿಮ್ಮ ಆಡಳಿತದಲ್ಲಿದೆ ಹತ್ತು ಹದಿನೈದು ದಿವಸಗಳು ನಿಮಗೆ ಸಮಯ ಕೊಟ್ಟು ಇದನ್ನು ಸರಿಪಡಿಸಿಕೊಳ್ಳಿಕ್ಕೆ ಆಗಿಲ್ಲ. ಆದ್ರೂ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರಿನ ಜನತೆ ಮಂಗಳೂರಿನ ಜನತೆ ಪಡುವಂತ ಕಷ್ಟಕ್ಕೆ ಅವರ ಪರವಾಗಿ, ಅವರ ಪೂರಕವಾಗಿ, ಅವರ ಒಂದಿಗೆ ನಾವು ಇದ್ದೇವೆ ಅಂತ ಹೇಳುವಂಥದ್ದನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೇವೆ. ನೂರಕ್ಕೆ ನೂರು ನಮ್ಮ ಸರ್ಕಾರದ ಆಡಳಿತ ಇದ್ರೆ ಇಷ್ಟೊತ್ತಿಗೆ ಒಳಗಡೆ ನುಗ್ಗಿ ಆ ಜಾಮರನ್ನು ತೆಗೆದು ಬಿಸಾಡುವಂತ ಕೆಲಸ ಅಧಿಕಾರಿಗಳ ಮುಖಾಂತರ ನಾನು ಮಾಡುತ್ತಿದ್ದೆ.
बोलो भारत माता के।
ನಿಮಗೆ ಸಾಮರ್ಥ್ಯ ಇದೆಯಾ? ಅಧಿಕಾರಿಗಳ ಮುಖಾಂತರ ನಾನು ಒಂದು ಮಾತನ್ನು ಹೇಳ್ತಾ ಇದ್ರೆ, ತಾಂತ್ರಿಕವಾಗಿ ಅವತ್ತು ತ್ರೀ ಜಿ ಇತ್ತು. ಇಲ್ಲಿ ರಸ್ತೆಯಲ್ಲಿ ಹೋಗುವಾಗ ಗಾಂಜಾ ಮತ್ತು ಡ್ರಗ್ಸ್ ಅನ್ನ ಕಾಂಪೌಂಡ್ ಮೇಲಿಂದ ಆಚೆ ಬಿಸಾಡ್ತಾರಂತೆ. ರೆಕಾರ್ಡಿಂಗ್ ದಾಖಲೆಗಳು ಟಿವಿಯಲ್ಲಿ ಬಂತು. ಸ್ವಾಮಿ, ಒಂದು ಮಾತನ್ನ ಕೇಳ್ತೀನಿ, ಜೈಲಿಗೆ ಜಾಮರದ ಅವಶ್ಯಕತೆ ಯಾಕೆ? ಈ ಅಧಿಕಾರಿಗಳು ಒಳಗಡೆ ಬರುವಂತ ಎಲ್ಲ ವ್ಯಕ್ತಿಗಳನ್ನ ಸರಿಯಾಗಿ ತಪಾಸಣೆ ಮಾಡಿಕೊಂಡು ಒಳಗಡೆ ಬಿಟ್ರೆ ಅಥವಾ ಅವರ ಸಂಬಂಧಿಕರು ಯಾರಿದ್ದಾರೆ ಅವರನ್ನು ನೋಡ್ಲಿಕ್ಕೆ ಬಿಟ್ರೆ ಮೊಬೈಲ್ ಎಲ್ಲಿ ಒಳಗಡೆ ಹೋಗುತ್ತೆ? ಅದರಲ್ಲಿ ಕೂಡ ಇದರ ವಿಪರ್ಯಾಸ ಏನು ಕೇಳ್ಕೊಂಡ್ರೆ ದುಃಖ ಆಗತ್ತೆ. ಮಾಧ್ಯಮದಲ್ಲಿ ಬರಬೇಕಿದು. ಈಗಲೂ ಜೈಲು ಒಳಗಡೆ ಮತ್ತು ಜೈಲ ಸುತ್ತು, ಆ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗುತ್ತೆ ಸರ್. ಜೈಲಿನ ಸುತ್ತು, ಈ ಬಿಲ್ಡಿಂಗ್ ನ ಸುತ್ತು ಮೊಬೈಲ್ ಸಿಗ್ತಾ ಇದೆ. ಹೊರಗಡೆ ಈ ಬಿಲ್ಡಿಂಗ್ ನಲ್ಲಿ ವ್ಯಾಪಾರಸ್ಥರಿಗೆ ಮೊಬೈಲ್ ಸಿಗ್ತಾ ಇದೆ. ಏನ್ರಿ ಸರ್ಕಾರದ ಆಡಳಿತದ ವೈಕಿ ವೈಶಿಷ್ಟ್ಯತೆ ಹೇಗೆ ಇದೆ ಅಂತ ಕೇಳಿದ್ರೆ, ರಸ್ತೆಯಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ ಕಾರ್ನಲ್ಲಿ, ಬಸ್ಸಲ್ಲಿ, ಬೈಕಲ್ಲಿ ಹೋಗಬೇಡಿ, ರಸ್ತೆ ಮುಚ್ಚಿ. ಮೂಗಿನಲ್ಲಿ ಸಿಮಳ ಆಗಿದೆ ಅಂತ ಹೇಳಿದ್ರೆ ಏನ್ರಿ ರಾಜಗೋಪಾಲಣ್ಣ ಏನ್ ಹೇಳ್ತಾರೆ ನಮ್ಮ ಹಿರಿಯರು ಹೇಳ್ತಿದ್ರು, ಮೂಗಿನಲ್ಲಿ, ಹಾಗಾಗಿ ಮೂಗನ್ನೇ ಕತ್ತರಿಸಬೇಕು ಅಂತೇಳಿ. ಹಾಗಾಗಿ ಯಾವುದೇ ತಪ್ಪು ಮಾಡದ ಸಾರ್ವಜನಿಕ ವಿದ್ಯಾರ್ಥಿ ವರ್ಗ ಮೊನ್ನೆ ಪೇಪರ್ನಲ್ಲಿ ನೋಡಿ ದುಃಖ ಆಯಿತು. ಈ ಬಿಲ್ಡಿಂಗ್ ನಲ್ಲಿ ಒಬ್ಬರು ಮಂಗಳೂರಿನ ಪ್ರತಿಷ್ಠಿತ ವೈದ್ಯರು ಉಳ್ಕೊಳ್ತಾರೆ. ಅವರ ಪೇಷಂಟ್ ಆಸ್ಪತ್ರೆಯಲ್ಲಿ, ಕೆ ಎಂ ಸಿ ಆಸ್ಪತ್ರೆಯಲ್ಲಿ ಜೀವನ್ ಮರಣ ಹೋರಾಟದಲ್ಲಿದ್ದಾರೆ. ಆ ಚಿಂತಾಜನಕ ಪರಿಸ್ಥಿತಿ ಆದಾಗ ಡಾಕ್ಟರ್ಗೆ ಫೋನ್ ಮಾಡಿದಾಗ ಡಾಕ್ಟರ್ಗೆ ಫೋನ್ ತಾಗಿಲ್ಲ. ಪಾಪ ಪೇಷಂಟ್ ಸತ್ತೋದ್ರು. ಪತ್ರಿಕೆಯಲ್ಲಿ ವರದಿ ಆಯ್ತು. ಆ ಜೀವದ ಹೊಣೆಗಾರಿಕೆ ಯಾರು ತೆಗೆದುಕೊಳ್ತಾರೆ? ಜೈಲಿನ ಸೂಪರಿಂಟೆಂಡೆಂಟ್ ತೆಗೆದುಕೊಳ್ತಾರಾ? ಮನೋಹರ್ ಕದ್ರಿ ಅವರು ಹೇಳ್ಬೇಕು. ಅಥವಾ ಈ ರಾಜ್ಯದ ಮುಖ್ಯಮಂತ್ರಿ ಹೇಳ್ಕೊಳ್ತಾರಾ? ನಿಮಗೆ ಬಿಡಿ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಬಂದಿದ್ದಾರೆ, ಅವರಿಗೆ ಕೂಡ ಈ ವಿಷಯ ಗೊತ್ತಿಲ್ಲ. ಇಲ್ಲಿಯ ನಾಯಕರುಗಳು, ಕಾಂಗ್ರೆಸ್ ಪಕ್ಷದವರು ಉಸ್ತುವಾರಿ ಸಚಿವರ ಗಮನಕ್ಕೆ ತರದಂತ ಹೇಳಿಗಳು ಇಲ್ಲಿಯ ನಾಯಕರುಗಳು. ನಾನು ಹೇಳ್ತೇನೆ ಇವತ್ತು, ಆಯ್ತಪ್ಪ ಇದನ್ನ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ತಾ ಇದೀವಿ ಅಂತೇಳಿ ನೀವು ಸಲ ಪ್ರತಿಭಟನೆ ಮಾಡಬೇಡಿ ಅನ್ನೋದು ಮನವಿ ಮಾಡಿದ.
ಆದ್ರೂ ನಾನು ಹೇಳಿದೆ, ನೀವು ಪ್ರತಿಭಟನೆಗೆ ಅನುಮತಿ ಕೊಡಿ, ಅನುಮತಿ ಕೊಡದೆ ಭಾರತೀಯ ಜನತಾ ಪಾರ್ಟಿ ನಮ್ಮ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡೋದು ಮಾಡೋದೇ ಅಲ್ಲ, ನಾವು ಅರೆಸ್ಟ್ ಮಾಡ್ತೀವಿ, ನೀವು ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿ, ನಮ್ಗೇನುಂಟು, ಜೈಲಲ್ಲಿ ಹೇಗೂ ಮೊಬೈಲ್ ಸಿಗುತ್ತೆ, ಸಾರ್ವಜನಿಕರಿಗೆ ಏನೋ ತೊಂದರೆ ಇದ್ರೆ ನಮಗೆ ಮೊಬೈಲ್ ಅಲ್ಲಿ ಸಂಪರ್ಕ ಮಾಡ್ತಾರೆ, ಏನ್ ತೊಂದರೆ ಇಲ್ಲ, ನಾವು ಜೈಲಿಗೆ ಹೋಗ್ಲಿಕ್ಕೆ ಸಿದ್ಧ ಅಂತ ಹೇಳಿದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆಗೆ ಅನುಮತಿ ಕೊಡ್ತಾರೆ. ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆ, ಪ್ರಜಾಪ್ರಭುತ್ವದ ಹಕ್ಕಿರಿ ನಮ್ಗೆ, ಇದನ್ನ ಪ್ರತಿಭಟನೆ ಮಾಡ್ಬೇಕಾದ್ರೆ ನಿಮ್ಮ ಹತ್ರ ಕೇಳ್ಬೇಕಾ? ಇವತ್ತು ನಾನು ಒಂದು ಮಾತನ್ನ ಹೇಳ್ತೇನೆ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಜಾಮರನ್ನ ಸರಿಪಡಿಸ್ಕೊಂಡು ಇಲ್ಲಾದ್ರೆ ತೆಗೆದು ಬಿಸಾಡಿ. ಜೈಲಿನ ಸುತ್ತ ನಿಮ್ಮ ಕಾವಲಾಕಿ ಯಾವುದೇ ಒಂದು ವ್ಯಕ್ತಿ ಒಳಗಡೆ ಹೋಗದಾಗೆ ಹೋದ್ರು ಅವರು ಕೊಂಡೋಗುವಂತ ವಸ್ತುಗಳು ಏನು ಅಂತೇಳಿ ತಿಳ್ಕೊಳ್ಳುವಷ್ಟು ನಿಮ್ಮ ಆಡಳಿತದ ವ್ಯವಸ್ಥೆಯನ್ನ ನಡೆಸ್ಕೊಳ್ಳಿ. ಇವತ್ತು ರಾಜಗೋಪಾಲಣ್ಣ ಬಹಳ ದುಃಖ ಆಗತ್ತೆ. ಬಹಳ ದುಃಖ ಏನು ಅಂತ ಕೇಳಿದ್ರೆ, ಮುಲ್ತುಡ್ದು ಪೋಣಗ ಅವರಿಗೆ ಗಾಂಜಾ ದಕ್ಕುಂಗೆ ಆಯೆ ಬಯ್ಯ ನಾಲ್ಕರ ಗಂಟೆಗೆ ಗಾಂಜಾ ದಕ್ಕು ಎಂದು ಉಲಾಯಿ ಕೋಣೆಗೆ ಚುರುಕೆ ಗೊತ್ತುಂಡು ಆಯೆ ಕ್ಯಾಚ್ ಬತ್ತು ಉಂಟುವೆ. ಕ್ರಿಕೆಟ್ ಎಲ್ಲ ಕ್ಯಾಚ್ ಬತ್ತು ತುಂಬು ಅದು ತೂರಿ ಬಿಡುವೆ, ಅಲ್ಪ ಕ್ಯಾಚ್ ಬರ್ತಾರೆ ಉಂಟುವೆ, ಮಾನವನ ಅವಸ್ಥೆ. ಹಾಗಾಗಿ ಈ ರೀತಿಯ ವಾತಾವರಣಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಆಡಳಿತ ಮಾಡುವಂತ, ನಾನು ಹೇಳ್ತೇನೆ ಇವತ್ತು ಹದಿನೈದು ಇಪ್ಪತ್ತು ದಿವಸ ಆಯ್ತು, ಇನ್ನು ಎಷ್ಟು ದಿವಸ ಕಾಯ್ಬೇಕು ಸ್ವಾಮಿ ನಾವು? ಇನ್ನು ಎಷ್ಟು ದಿವಸ ಕಾಯ್ಬೇಕು? ಇವತ್ತು ಉಸ್ತುವಾರಿ ಸಚಿವರು ಮಂಗಳೂರಿನಲ್ಲಿದ್ದಾರೆ, ಉತ್ತರ ಕೊಡ್ಬೇಕು ಅವರು. ಇಲ್ಲ ರಾಜೀನಾಮೆ ಕೊಟ್ಟು ನೀವು ಹೋಗಿ, ಹಾಗೆಲ್ಲ ಹೇಳಿ ಜೈಲಿನ ಎಲ್ಲಿ ಜಾಮರಿದೆ ಅಲ್ಲಿ ನುಗ್ಗಿ ನಾವು ವಿಮಾನ ತೆಗೆದುವ ಸಾಮರ್ಥ್ಯ ನಮಗಿದೆ, ಇದೇ ನಮ್ಮ ಹತ್ರ ಸಾಮರ್ಥ್ಯ. ಹಾಗಾದ್ರೆ ನಮ್ಮ ಸಹನೆಗಳನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಕು. ನಾವು ಈ ಪ್ರತಿಭಟನೆ ಮಾಡುವಂಥದ್ದು ಸಾರ್ವಜನಿಕರಿಗಾಗಿ, ಜನರಿಗಾಗಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು ಜನರಿಗಾಗಿ ನಿರಂತರವಾಗಿ ಇದ್ದೇವೆ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇವತ್ತು ಪ್ರಾರಂಭದ ಸಂದರ್ಭದಲ್ಲಿ ಈ ಪ್ರತಿಭಟನೆಯನ್ನ ಇಲ್ಲಿ ಮಾಡ್ತಾ, ರಾಸ್ತಾ ರೋಕೋ ಮಾಡ್ತಾ, ರಾಸ್ತಾ ರೋಕೋ ಮಾಡಿದ ನಂತರ ಪೊಲೀಸರೇ ಎಚ್ಚರಿಕೆಯಿಂದ ಇರಿ. ಪೊಲೀಸರು ಬಹಳ, ನೀವು ಬಹಳ ದೊಡ್ಡ ರೀತಿಯಲ್ಲಿ ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ. ಸರ್ಕಾರ ಲೈಫ್ ಲಾಂಗ್ ಕಾಂಗ್ರೆಸ್ ಇರಲ್ಲ, ಕಾಲಚಕ್ರ ಉರುಳ್ತಾ ಇರ್ತದೆ, ತಿರುಗಿಡ್ತಾ ಇರ್ತದೆ. ನಾವು ಬರ್ತೀವಿ, ನಾವು ಆಡಳಿತವನ್ನು ಮಾಡಿದ್ದೀವಿ. ಇವತ್ತು ಮಾನಸಿಕತೆ ಕಾಂಗ್ರೆಸ್ ಬಂದಿದೆ ಅಂತೇಳಿ ಕಾಂಗ್ರೆಸ್ನವರು ಹೇಳಿದಂತ ಎಲ್ಲ ತಪ್ಪನ್ನ ಒಪ್ಪಿಕೊಳ್ಳುವಂತ ರೀತಿಯ ವಾತಾವರಣ ಮಾಡಬೇಡಿ. ಯಾವುದು ಸತ್ಯ, ಯಾವುದು ನ್ಯಾಯ ತಿಳ್ಕೊಳ್ಳುವಷ್ಟು ಸಾಮರ್ಥ್ಯ ಪೊಲೀಸಿಗಿರ್ಬೇಕು. ನಿಮ್ಮ ಸರ್ಕಾರ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಹೇಳಿದಂಥದ್ದನ್ನ ಎಲ್ಲವೂ ಕೇಳ್ತೀರಿ ಅಂತ ಹೇಳಿದ್ರೆ ನಾವು ಕೂಡ ಆಲೋಚನೆ ಮಾಡಬೇಕಾದಂತ ಪರಿಸ್ಥಿತಿ ಇದೆ. ಅದಕ್ಕಾಗಿ ನೀವು ಇದನ್ನ ಏನು ತಿಳ್ಕೊಳ್ತೀರಾ ಗೊತ್ತಿಲ್ಲ. ಹಾಗಂತ ಬಹಳ ದೊಡ್ಡ ರೀತಿಯಲ್ಲಿ ಮಂಗಳೂರಿನಲ್ಲಿ, ಇಡೀ ಭಾರತದಲ್ಲಿ ದೊಡ್ಡ ರೀತಿಯ ಡ್ರಗ್ಸ್ ಅನ್ನ ಹಿಡಿದಾಗ ನಿಮಗೆ ವಿಧಾನಸೌಧದಲ್ಲಿ ಅಭಿನಂದನೆ ಕೊಟ್ಟಿದ್ದೀನಿ ನಾನು. ಒಳ್ಳೆಯ ಕೆಲಸ ಮಾಡಿದ್ರೆ ಅಭಿನಂದನೆ ಕೊಡ್ಲಿಕ್ಕೂ ಗೊತ್ತಿದೆ ನಮಗೆ. ಯಾರೋ ಒಂದು ಪಾರ್ಟಿಯ ಏಜೆಂಟ್ ತರ ವರ್ತನೆ ಮಾಡಿದ್ರೆ ಅದಕ್ಕೂ ವಿರೋಧಿಸುವ ಸಾಮರ್ಥ್ಯವು ನಮಗಿದೆ, ಅದನ್ನು ಮಾಡಿಯೇ ಶುದ್ಧ. ಹಾಗಾಗಿ ಪೊಲೀಸ್ ಇಲಾಖೆಯವರು ದಯವಿಟ್ಟು ತಿಳ್ಕೊಳ್ಬೇಕು. ರಸ್ತಾ ರೋಕೋ ಮಾಡಿದ ನಂತರ ನಾವು ಜೈಲಿನ ಒಳಗಡೆ ಹೋಗುವಂತ ಕೆಲಸ ಮಾಡ್ತೇವೆ. ಆ ಜಾಮರ್ ಎಲ್ಲಿ ಹಾಕಿದ್ದಾರೆ ಅದನ್ನ ಕಿತ್ತು ಒಗೆಯುವಂತ, ಕಿತ್ತು ಬಿಸಾಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಇವತ್ತು ನಾವು ಮಾಡ್ತೀವಿ. ನಾವು ಮಾಡಬಾರ್ದು ಅಂತ ಹೇಳಿ ಆದ್ರೆ ನಾವು ಮಾಡಬಾರ್ದು ಅಂತ ಹೇಳಿ ಆದ್ರೆ ಪೊಲೀಸ್ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ, ಬಂದೀಖಾನೆ ಇಲಾಖೆ ಮಾಡ್ಕೊಳ್ತೇನೆ, ಆ ಜಾಮರನ್ನ ಇವತ್ತೇ ತೆಗೆದು ಬಿಸಾಕಿ. ನಿಮ್ಮ ಸಿಬ್ಬಂದಿಗಳನ್ನು ಸರಿಯಾಗಿ ನಿಯೋಜಿಸಿ. ನಮಗೆ ಯಾಕೆ ಜಾಮರ್ ಇಲ್ಲಿ ಇಲ್ಲ? ಪೊಲೀಸ್ ಇಲಾಖೆ ಮತ್ತು ಇಲಾಖೆ ಬಂಧುಗಳನ್ನು ನಿಷ್ಕ್ರಿಯ ಮಾಡಬೇಡಿ. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ, ನಿಮಗೆ ಜಾಮರ್ ಉಪಯೋಗಿಸಬೇಕು, ಈ ರೀತಿಯ ಆಚರಣೆ ಮಾಡಬೇಕು ಅಂತೇಳಿ ಆದ್ರೆ ಕನಿಷ್ಠ ಪಕ್ಷ ಈ ಜೈಲನ್ನಾದ್ರೂ ಅಲ್ಲೆಲ್ಲೋ ಮುಡಿಪಿನಲ್ಲೋ ಎಲ್ಲೋ ಹಾಕ್ತಾರಂತ, ಅಲ್ಲಿಗೆ ಹೋಗಿ ಹಾಕಿ. ಅಲ್ಲಿ ಜಾಮರ್ ಇಲ್ಲ ಬೇಕು, ಐವತ್ತು ಜಾಮರ್ ಹಾಕೊಳ್ಳಿ, ಮೊಬೈಲ್ ಉಪಯೋಗಿಸ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ನಗರದ ಭಾಗದ ಜನರಿಗೆ ತೊಂದರೆ ಕೊಡಬೇಕು. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ಮೂಲಕ ರಸ್ತಾ ರೋಕೋ ಮಾಡಿ ತದನಂತರ ಜೈಲಿನೊಳಗಡೆ ಹೋಗುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಮ್ಮ ಕಾರ್ಯಕರ್ತರು ನಾವು ಜೈಲಿನೊಳಗಡೆ ಹೋಗಿ ಆ ಜಾಮರನ್ನ ಕಿತ್ತು ಎಸೆಯುವಂತ ಕೆಲಸ ಕಾರ್ಯಗಳನ್ನು ನಾವು ಮಾಡೋದು ಮುಂದಾಗ್ತೇವೆ. ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಈ ಮೂಲಕ ಮನವಿಯನ್ನ ಮಾಡ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.